ಈ ಥರ ಬಬಲ್ ಶೀಟು ಅಮೆಝಾನ್ ಪ್ರಾಡಕ್ಟ್ಸ್ ತಗೊಂಡಾಗ ಯಾವುದಾದ್ರೂ ಕೆಲವೊಂದು ಪ್ರಾಡಕ್ಟ್ಸಲ್ಲಿ ಸಿಕ್ಕಿದಾಗ ಬರುತ್ತೆ. ಈ ಥರ ಹೀಗೆ ಸೌಂಡ್ ಬರ್ತಾ ಇರುತ್ತಲ್ಲ, ಸೊ ಯಾರಿಗೂ ಕೊಡದೆ ನಾನೇ ತಗೊಂಡು ಈ ಶೀಟನ್ನು ಚೆನ್ನಾಗಿ ಪ್ರೆಸ್ ಮಾಡಿ ಹೊಡಿತಾ ಇರ್ತೀನಿ. ಚಿಕ್ಕಂದಿನಲ್ಲಿಂದನೂ ಈ ಥರ ತುಂಬ ಇಷ್ಟ. ನಿಮಗೆಲ್ಲ ಯಾರಿಗಾದ್ರೂ ಈ ಥರ ಇಷ್ಟನಾ? ನಮ್ಮ ಅಣ್ಣ ಹೇಳೋರು, ಪಟಾಕಿ ಹಬ್ಬಕ್ಕೆ ಇದನ್ನು ತಂದ್ಕೊಟ್ಬಿಟ್ರೆ ಸಾಕಾ, ಪಟಾಕಿ ಥರ ಹೊಡ್ಕೊಂಡಿರು ಅಂತ. ಅಷ್ಟೊಂದು ಇಷ್ಟ. ಸೊ ನಿಮಗೂ ಇಷ್ಟನಾ? ಚಿಕ್ಕ ಮಕ್ಕಳಾಗೆ ಆಡ್ತೀವಲ್ಲ, ಒಂದೊಂದು ಸಾರಿ ಚಿಕ್ಕ ಮಕ್ಕಳಾಗಿದ್ರೇ ಚೆನ್ನಾಗಿರುತ್ತೆ. ಹಾಗೆ ಇರಬೇಕು. ಇರಬೇಕಾ ಬೇಡ ಅಲ್ವಾ? ರೀ, ಎಲ್ಲಿಗ್ರಿ ಕರ್ಕೊಂಡು ಹೋಗ್ತೀರಾ?
ವಾಕಿಂಗ್.
ವಾಕಿಂಗ್ ಕರ್ಕೊಂಡು ಹೋಗಿ
ಚಪ್ಪಲ್ ಇಸ್ಕೊಡ್ತೀನಿ.
ಹಾಂ ಹೇಳಿದ್ ನೋಡಿದ್ರೆ ಹಂಗ ಹೇಳೋದು, ಹಾಂ ಅದು ಸರಿಯಾಗಿ ಹೇಳೋಕ್ಕಾಗಲ್ಲ. ಟ್ರಾವೆಲ್ಗೆ ಹೋಗ್ತಾ ಇದ್ದೀವಿ. ಟ್ರಾವೆಲ್ನಲ್ಲಿ ಸ್ವಲ್ಪ ಟ್ರೆಕ್ಕಿಂಗು ಇರುತ್ತೆ ಅಂತ. ನಾನು ಹಾಕ್ಕೊಳ್ಳೋ ಶೂಸು ಸೆಟ್ ಆಗಲ್ವಂತೆ, ಅದಕ್ಕೆ ಚಪ್ಪಲ್ ಕೊಡಿಸ್ತೀನಿ ಅಂತಂದ್ಬಿಟ್ಟು ಕರ್ಕೊಂಡು ಹೋಗ್ತಾ ಇದ್ದಾರೆ. ಅದೇನು ಚಪ್ಪಲ್ ಕೊಡ್ತಾರೋ ನೋಡೋಣ. ಹಾಗೆ ನಮ್ಮ ಮನೆ ಹತ್ರನೇ ಡಿಕೆತ್ಲಾನ್ ಮಾಲ್ ಓಪನ್ ಆಗಿದೆ, ಹಾಗೆ ನಡ್ಕೊಂಡು ಹೋಗಿಬಿಡೋಣ ಅಂತ ಹೋಗ್ತಾ ಇದ್ದೀವಿ.
ಡೆಪತ್ಲಾನ್ ಮಾಲೇ ತೊಗೊಂಡ್ಬಿಡಿ.
ತಕ್ಕೊಟ್ರೆ ತಗೊಳ್ತೀನಿ, ತಕ್ಕೊಡ್ತೀರಾ?
ಹಾಂ, ತಗೋ ತಗೋ. ಹ್ಞೂ, ತಗೋ ತಗೋ.
ಹೊಸದು ಈಗ ಈಗಷ್ಟೇ ಓಪನ್ ಆಗಿದೆ. ಏನಿರುತ್ತೋ ಏನಿದೆಯೋ ಗೊತ್ತಿಲ್ಲ, ಹೋಗಿ ನೋಡೋಣ ಬನ್ನಿ, ಹೋಗೋಣ. ಆಗಿದೆ ಅಲ್ಲ?
ಎಷ್ಟು ದಿವಸ ಆದ ತಕ್ಷಣ ಸಾಯಂಕಾಲ ಆಚೆ ಬರ್ತಾಯಿದ್ದೀನಿ.
ಹ್ಞೂ, ತುಂಬ ದಿನ ಆದಮೇಲೆ. ತುಂಬ ದಿನಗಳಾದಮೇಲೆ ಈ ಥರ ನಡ್ಕೊಂಡು ಶಾಪಿಂಗೋಸ್ಕರ ಬಂದಿದ್ದು. ಡೆಕತ್ಲಾನ್ ಓಪನ್ ಆಗಿರೋದು ರೀಸೆಂಟಾಗಿ ಗೊತ್ತಾಗಿದ್ದು. ಹಾಗೆ ಕಲಾಮಂದಿರ್ ಕೂಡ ಓಪನ್ ಆಗಿದೆ. ನಾನು ಇಲ್ಲಿವರೆಗೂ ನೋಡೇ ಇಲ್ಲ. ಈಗ ನಮ್ಮ ಏರಿಯಾದಲ್ಲಿ ಎಲ್ಲ ಅಂಗಡಿಗಳು ಇದೆ, ನಡ್ಕೊಂಡು ಹೋಗಿ ಶಾಪಿಂಗ್ ಮಾಡ್ಕೊಂಡು ಬರಬಹುದು. ಒಂದು ಸಾರಿ ನೋಡಿದಾಗ ಇಲ್ಲದೆ ಇರೋದೆಲ್ಲ ಇನ್ನೊಂದು ಸಾರಿಗೆ ಬಂದುಬಿಟ್ಟಿರುತ್ತೆ. ಹಾಗೆ ಈಗ ನಡ್ಕೊಂಡು ಹೋಗ್ತಾಯಿದ್ವಿ. ಮತ್ತು ಸಡನ್ನಾಗಿ ಚಪ್ಪಲ್ ಶಾಪಿಂಗ್ ಯಾಕೆ ಅಂತಂದರೆ, ಲಾಸ್ಟ್ ಮಂತು ನಾವು ನಂದಿ ಹಿಲ್ಸ್ಗೆ ಹೋಗಿದ್ವಿ ಈವ್ನಿಂಗ್ ಸನ್ಸೆಟ್ ನೋಡೋಕ್ಕೆ ಅಂತ. ಆವಾಗ ನಾನು ನಾರ್ಮಲಾಗಿ ನಾನು ರೆಗ್ಯುಲರಾಗಿ ಯೂಸ್ ಮಾಡೋ ಶೂಸನ್ನೇ ಹಾಕ್ಕೊಂಡು ಹೋಗಿದ್ದೆ. ಹೋಗುವಾಗ ಅಂದರೆ ಬೆಟ್ಟ ಹತ್ತುವಾಗ ಏನೂ ಆಗಿಲ್ಲ, ಹತ್ಬಿಟ್ವಿ. ಅಲ್ಲಿ ಸನ್ಸೆಟೆಲ್ಲ ನೋಡಿಕೊಂಡು ಕೆಳಗಡೆ ಇಳಿದು ಬರುವಾಗ ಗೊತ್ತಿಲ್ಲ ನನ್ನ ಶೂಸ್ಗೆ ಹೇಗೆ ಕೆಳಗಡೆ ಪ್ಲಾಸ್ಟಿಕ್ ಸೋಲ್ ಇತ್ತಾ ಅಥವಾ ಏನು ಅಂತ ಗೊತ್ತಿಲ್ಲ, ಒಂದು ಒಂದು ಕಡೆ ಜಾರಿಬಿಟ್ಟೆ. ಆ ಜಾರಿದ ಫೋರ್ಸ್ಗೆ ನಾನು ಕಾಲನ್ನು ಫೋಲ್ಡ್ ಮಾಡಿ ಕೂತ್ಕೊಂಡ್ಬಿಟ್ಟೆ. ಸೊ ಒಂದು ಎರಡು ಮೂರು ಕಡೆ ಸ್ವಲ್ಪ ಡೀಪಾಗಿಯೇ ಕಟ್ಟಾಯಿತು, ಅಂದರೆ ಇದಾಯಿತು, ಸ್ಕಿನ್ನು ತರ್ಚ್ಕೊಳ್ತು. ಸರಿ ಎದ್ಬಿಟ್ಟೆ. ಆಮೇಲೆ ಇನ್ನೊಂದು ಚೂರು ಮುಂದಕ್ಕೆ ಹೋದರೆ ಮತ್ತೆ ಬಿದ್ದೆ, ಮತ್ತೆ ಅದೇ ಕಾಲನ್ನ ಫೋಲ್ಡ್ ಮಾಡಿ ಮತ್ತೆ ತರ್ಚ್ಕೊಳ್ತು. ಆ ಗಾಯದ ಮೇಲೇ ಮತ್ತೆ ತರ್ಚ್ಕೊಳ್ತು. ಅದು ಸಣ್ಣ ಗಾಯ, ಒಂದು ಎರಡು ಮೂರು ದಿನ ಸ್ವಲ್ಪ ನೋವಿತ್ತು, ಆಮೇಲೆ ಸರಿ ಹೋಯ್ತು. ಈಗ ಟ್ರೆಕ್ಕಿಂಗ್ ಇದೆ, ಟ್ರಾವೆಲ್ಗೆ ಹೋದಾಗ ಅಲ್ಲಿ ಒಂದು ಕಡೆ ಸ್ವಲ್ಪ ಸುಮಾರಾಗಿ ಟ್ರೆಕ್ಕಿಂಗ್ ಇದೆ ಅಂತ ಹೇಳ್ತಾಯಿದ್ರು, ನನಗೂ ಗೊತ್ತಿಲ್ಲ, ಅಲ್ಲಿ ಹೋದ್ಮೇಲೆ ಗೊತ್ತಾಗುತ್ತೆ. ಸೊ ನೀನು ಹಾಕ್ಕೊಳ್ಳೋ ಶೂಸ್ ಹಾಕ್ಕೊಂಡು ಬಂದರೆ ಮತ್ತೆ ಬೀಳ್ತೀಯ, ಬಿದ್ದು ಅದೇನೋ ಸಣ್ಣದಾಗಿ ಬಿತ್ತು ಬಿದ್ದೆ, ಈಗ ಟ್ರೆಕ್ಕಿಂಗಲ್ಲಿ ಏನಾದರೂ ಬಿದ್ದು ಸುಮಾರಾಗಿ ದೊಡ್ಡ ಗಾಯ ಎಲ್ಲ ಮಾಡ್ಕೊಂಡ್ಬಿಟ್ರೆ ಕಷ್ಟ ಆಗುತ್ತೆ, ಬಾ ಫಸ್ಟು ನೀನು ಚಪ್ಪಲ್ ತಗೋ ಟ್ರೆಕ್ಕಿಂಗ್ ಹೋಗೋ ಥರದ್ದು, ನಾವೆಲ್ಲ ಯೂಸ್ ಮಾಡ್ತೀವಲ್ಲ ಆ ಥರದ್ದು ಅಂತ. ಸೊ ಟ್ರೆಕ್ಕಿಂಗ್ಗೆ ಚಪ್ಪಲ್ ತೊಗೊಳಕ್ಕೆ ಅಂತ ಬಂದೆ. ನಮ್ಮ ಹೆಣ್ಮಕ್ಳ ಗುಣ ಹೇಗೆ ಅಂತಂದರೆ, ಏನೋ ತೊಗೊಳಕ್ಕೆ ಹೋಗಿರ್ತೀವಿ, ಆದರೆ ಬೇರೆ ವಸ್ತುಗಳನ್ನು ನೋಡಿದ ತಕ್ಷಣ ಕಣ್ಣು ಆ ಕಡೆಗೆ ಹೋಗುತ್ತೆ. ಅದೇ ಥರ ಆಯಿತು. ಟಮ್ಮಿ ಟಕ್ಕರ್ ಆ ಥರದ್ದು ಪ್ಯಾಂಟ್ಸ್ ಕಾಣಿಸ್ತು ನನಗೆ, ಟ್ರ್ಯಾಕ್ ಪ್ಯಾಂಟು ಮತ್ತು ಕೇಪ್ರಿಸ್ ಅಂತ ಹೇಳ್ಬೋದು ಅದನ್ನು. ಸೊ ಆ ಥರದ್ದು ಎರಡು ಪ್ಯಾಂಟನ್ನು ತೊಗೊಂಡೆ. ನೋಡಿ, ಅದೇ ಕಷ್ಟ, ಎಷ್ಟೇ ಕಂಟ್ರೋಲ್ ಮಾಡಿದ್ರು ಏನೋ ಒಂದು ನೋಡಿದಾಗ ಇಲ್ಲ ನಂಗೆ ಅದು ಬೇಕು ಅಂತ ಮನ್ಸು ಅನಿಸುತ್ತೆ ಮನಸ್ಸಿಗೆ. ಸರಿ, ಕೊಡಿಸೋ ಹಸ್ಬೆಂಡ್ ಇದ್ದರೆ ಆರಾಮಾಗಿ ತಕ್ಕೊಂಡು ಬಿಡ್ಬೋದು, ಇಲ್ಲ ಅಂತಂದರೆ ಸ್ವಲ್ಪ ಯೋಚನೆ ಮಾಡಬೇಕಾಗತ್ತೆ. ನಮ್ಮ ಯಜಮಾನ್ರಿಗೆ ಏನು ಹೇಳಲ್ಲ, ನಿಂಗೆ ಏನು ಬೇಕೋ ಅದನ್ನು ತಗೋ ಅಂತ ಹೇಳ್ತಾರೆ. ಯೂಸ್ ಮಾಡ್ತೀಯಾ ಫಸ್ಟು ಅದನ್ನು ನೋಡ್ಕೋ, ಯೂಸ್ ಮಾಡದೆ ಹೋದರೆ ತಗೋಬೇಡ ಅಂತ ಕೂಡ ಹೇಳ್ತಾರೆ. ಸೊ ನನಗೆ ಈಗ ಟ್ರಾವೆಲ್ಗೆ ಯೂಸ್ ಆಗುತ್ತೆ, ಹಾಗಾಗಿ ತೊಗೊಂಡೆ. ಫಸ್ಟ್ ಫ್ಲೋರಲ್ಲಿ ಶೂಸು ಚಪ್ಪಲ್ಸ್ ಎಲ್ಲ ಇತ್ತು. ಶೂಸ್ ನನಗೆ ಬೇಡ, ಆ್ಯಕ್ಚುಲಿ ನನ್ನ ಹತ್ರ ಒಂದು ಒಂದು ಜೊತೆ ಇದೆ, ವಾಕ್ ಹೋಗುವಾಗೆಲ್ಲ ಅದನ್ನು ಯೂಸ್ ಮಾಡ್ತೀನಿ, ಅದನ್ನೇ ಹಾಕ್ಕೊಳ್ತೀನಿ. ಬೇಡ ಅಂತ ಹೇಳಿದ್ರೆ ಇಲ್ಲ, ಚಪ್ಪಲ್ ಥರ ನಾವು ಅವ್ರು ಯೂಸ್ ಮಾಡ್ತಾರೆ ನಮ್ಮ ಯಜಮಾನ್ರು ಮತ್ತು ಮಕ್ಕಳೆಲ್ಲ ಇಲ್ಲಿಂದನೇ ಡೆಕತ್ಲಾನಿಂದನೇ ತೊಗೊಂಬಂದಿರೋದು. ಸೊ ಅದು ಚೆನ್ನಾಗಿದೆ, ಆ ಥರದ್ದು ಯೂಸ್ ಮಾಡು ಅಂತ. ಹಾಗೆ ಇಲ್ಲಿ ನೋಡಿ ವಾಟ್ರ್ ಬಾಟ್ಲ್ ಇಟ್ಕೊಳ್ಳೋಕ್ಕೆ ಕೂಡ ಬ್ಯಾಗ್ ಇತ್ತು, ಅಂದರೆ ತೆಗೆಯೋದೇ ಬೇಡ, ಬ್ಯಾಕ್ ಪ್ಯಾಕ್ ಥರ ಅಲ್ಲಿ ವಾಟ್ರ್ ಬಾಟ್ಲ್ ಇಟ್ಬಿಟ್ಟು ಅದಕ್ಕೊಂದು ಪೈಪ್ ಕೂಡ ಇರುತ್ತೆ ಅಂತ, ಅದರಿಂದ ಹಾಗೆ ನೀರು ಕುಡಿಬೋದಂತ. ಬಟ್ ಇಲ್ಲಿ ಅಂತೂ ಡೆಕತ್ಲಾನಲ್ಲಿ ಯುನೀಕಾಗಿರುವಂಥ ಐಟಮ್ಸ್ ಕೂಡ ಸಿಕ್ಕುತ್ತೆ. ಟ್ರೆಕ್ಕಿಂಗ್ ಹೋಗೋರಿಗೆ ಎಲ್ಲ ಥರದ ಐಟಮ್ಸು ಇಲ್ಲಿ ಸಿಕ್ಬಿಡುತ್ತೆ. ಸೊ ನಮಗೆ ಮನೆ ಹತ್ರನೇ ಆಗಿರೋದು ತುಂಬ ಯೂಸ್ ಆಗುತ್ತೆ, ಈಸಿ ಕೂಡ ಶಾಪಿಂಗು. ಇಲ್ಲ ಅಂತಂದರೆ ನಾವು ಹೆಣ್ಣೂರು ಕ್ರಾಸ್ ಹತ್ರ ಒಂದಿದೆ, ಅಲ್ಲಿ ಹೋಗಬೇಕಾಗಿತ್ತು. ಸದ್ಯ ಇಲ್ಲೇ ಓಪನ್ ಆಗಿದೆ, ನಡ್ಕೊಂಡೇ ಬಂದ್ಬಿಡ್ಬೋದು. ಸೊ ಎಲ್ಲ ನೋಡಿಬಿಟ್ಟು ಕೊನೆಗೆ ಈ ಚಪ್ಪಲನ್ನು ಸೆಲೆಕ್ಟ್ ಮಾಡಿಕೊಂಡು ಈಗ ಹೊರಟ್ವಿ. ಹೋಗ್ತಾ ದಾರಿಯಲ್ಲಿ ನೋಡಿ ನನಗೆ ಈ ಈ ರೆಸ್ಟೋರೆಂಟ್ ಕಾಣಿಸ್ತು. ನಮ್ಮ ಮನೆ ಹತ್ರ ಗಲ್ಲಿ ಗಲ್ಲಿಗೂ ರೆಸ್ಟೋರೆಂಟ್ಸ್ ಇದೆ, ನಾನ್ ವೆಜ್ಜು ಜಾಸ್ತಿ ಇದೆ. ಆದರೆ ನಮಗೆ ಇಷ್ಟ ಆಗುವಂಥ ವೆಜ್ ಹೋಟೆಲ್ಲು ಅಷ್ಟೊಂದು ಇಲ್ಲ. ಮತ್ತು ತರಿಸಿದ ಕಡೆಯೇ ತರಿಸಿ ತಿಂದು ತಿಂದು ಬೋರ್ ಆಗಿಬಿಟ್ಟಿದೆ. ಈ ಹೋಟೆಲ್ ಏನು ಪ್ಯೂರ್ ವೆಜ್ಜು, ಒಳಗಡೆ ಹೇಗಿದೆ, ಏನೇನು ಊಟ ಇದೆ, ಸ್ನ್ಯಾಕ್ಸಾ ಏನು ಅಂತ ನೋಡ್ಕೊಂಡು ಬರೋಕ್ಕೆ ನಮ್ಮ ಯಜಮಾನ್ರು ಹೋಗಿದ್ದರು. ಸೊ ಚಾಟ್ಸು ಇದೆ, ಹಾಗೆ ಚಪಾತಿ ಆ ಥರದ್ದು ಅಂದರೆ ಪರಾಟ ಆ ಥರದ್ದೆಲ್ಲನೂ ಇದೆ ಅಂತೆ, ಕುಲ್ಚಾ ಆ ಥರದ್ದೆಲ್ಲ ನೋಡೋಣ ನೆಕ್ಸ್ಟ್ ಟೈಮು ಅಂತ. ನಮ್ಮ ಯಜಮಾನ್ರಿಗೆ ಇಲ್ಲಿ ಇಷ್ಟು ಹತ್ರ ಇರೋದಕ್ಕೆ ನಡ್ಕೊಂಡೇ ಯಾವಾಗಲಾದರೂ ಬರ್ಬೋದು, ನಾವು ಆರ್ಡ್ರ್ ಮಾಡೋದೇ ಬೇಡ, ಬಂದು ಇಲ್ಲೇ ತಿಂದರೆ ಬಿಸಿ ಬಿಸಿಯಾಗಿ ಚೆನ್ನಾಗಿರತ್ತೆ ಅಂತ. ಸಂಡೇ ಒಂದಿನ ಯಾರು ಹೋಗ್ತಾರೆ, ಸೊ ಮನೆಗೆ ತೊಗೊಂಬಿಡೋದು ಅದೇ ಈಸಿ ಅಂತ ಅನಿಸುತ್ತೆ. ಸೊ Shopping ಮಾಡಿಕೊಂಡು ಮನೆಗೆ ಬಂದ್ವಿ. ಓಕೆ, ಈ ಪುಟ್ಟ ವ್ಲಾಗನ್ನು ಇಲ್ಲಿಗೆ ನಿಲ್ಲಿಸ್ತೀನಿ. ನಮ್ಮ ಟ್ರಾವೆಲ್ ವ್ಲಾಗ್ಗೋಸ್ಕರ ಕಾಯ್ತಾ ಇರಿ, ಆದಷ್ಟು ಬೇಗ ಟ್ರಾವೆಲ್ ವ್ಲಾಗ್ಸನ್ನು ಹಾಕ್ತೀನಿ, ಓಕೆನಾ?
ಹ್ಞೂ ಹೋಗುವಾಗ ಬ್ಯಾಗ್ ಮರ್ತೋಗ್ಬಿಟ್ಟು ಕೈಯಲ್ಲಿ ಹಾಗೆ ಎತ್ಕೊಂಡು ಬಂದೆ. ಹಾಂ, ಪಪ್ಪ ಪಪ್ಪ ಬಂದ್ವಿ Shopping ಮಾಡಿಕೊಂಡು.